ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಪಿಯು ಗ್ರಾಮದ ಶ್ರೀ ಮಾಗಿ ಶಿವಯೋಗೇಶ್ವರ ಜಾತ್ರಾ ಉತ್ಸವ ಜರುಗಿತು ಮಾಗಿ ಶಿವಯೋಗೇಶ್ವರ ಮೂರ್ತಿಗೆ ಅಭಿಷೇಕ ಪೂಜೆಯನ್ನು ಪೂಜೆ ಶ್ರೀ ಮಹಾಂತಯ್ಯ ಸ್ವಾಮಿಗಳು ಹಿರೇಮಟ್ಟಿವರು ನೆರವೇರಿಸಿದರು ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯ ಸದಸ್ಯರು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು ಹೃದಯದಲ್ಲೇ ಮಾಚಿಸಲು ಪಾಯಸುವೆನ ಮಾಚಿಸಲು ಪಾಯಸುವೆನೋ ಕರೆದಾಗವೋ ವೆನ್ನೇ ಮರದಾಗವಾಯನ್ನೇ ಕರುವ ತೋರಿದೆ ಗುರುವೇ ಮಲ್ಲಿಕಾರ್ಜುನ ಮಲ್ಲಿಕಾ ಪ್ರಭು ಪ್ರತ್ಯಗಾತ್ಮನು ನೀನೆ ಪರಂ ಜ್ಯೋತಿ ಪ್ರತ್ಯಗಾತ್ಮ Yeah, yeah. महारा <tries>